ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ನಡುವೆ ಒಂದು ಬಿಗ್ ಟ್ವಿಸ್ಟ್ ಆಗ್ತದೆ. ಸ್ವಾಮೀಜಿಗಳ ಎಂಟ್ರಿಯ ಜೊತೆಗೆ ಚಾರುಗೆ ಎಚ್ಚರಿಕೆ ಸಿಗ್ತದೆ. ಈ ಎಚ್ಚರಿಕೆಯ ಕರೆಗಂಟೆಯ ಜೊತೆಗೆ ಚಾರಿ ಚಾರುವಿನಿಂದ ದೂರವಾಗಿ ಸೀತಾಲಕ್ಷ್ಮಿಗೆ ಹತ್ತಿರವಾಗಿ ಚಾರಿ ಸೀತಾಲಕ್ಷ್ಮಿಯ ಮದುವೆ ಫಿಕ್ಸ್ ಅನ್ನೋದು ಗೊತ್ತಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸೀತಾಲಕ್ಷ್ಮಿ ಮತ್ತು ಚಾರು ಮುಖಾಮುಖಿ ಆಗುತ್ತೆ. ಸೀತಾಲಕ್ಷ್ಮಿ ಕೂಡ ತನ್ನ ರಾಮಾಚಾರಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಂತೆ ಆಕೆ ಕೂಡ ಶಾಪಿಂಗಿಗೆ ಬರ್ತಾಳೆ. ಅದೇ ರೀತಿಯಾಗಿ ರಾಮಾಚಾರಿ ಜೊತೆ ಚಾರು ಕೂಡ ಶಾಪಿಂಗಿಗೆ ಬರ್ತಾಳೆ. ಆದರೆ ನಡುವೆ ರಾಮಾಚಾರಿ ಅಂತೂ ಯಾವಾಗ ಜಯಸಿಂಹನ ಮತ್ತು ಅವರ ಬಾಮ ಇದನ್ನು ನೋಡಿದ್ರು ಯಾವುದೇ ಕಾರಣಕ್ಕೂ ಚಾರು ಮೇಡಮ್ ಕೈಗೆ ಸಿಕ್ಕಬಾರ್ದು, ಇವರನ್ನು ಅವರು ನೋಡಬಾರ್ದು, ಇವರು ಅವರನ್ನು ನೋಡಬಾರ್ದು ಅಂತ ಅಂದ್ಕೊಂಡಿದ್ದ. ತುಂಬ ಫಾಸ್ಟಾಗಿ ಹೋಗಿ ಇಲ್ಲಿ ಚಾರುನ ಇಳಿಸ್ಬಿಟ್ರು. ಚಾರುಗೆ ಸಣ್ಣದಾಗಿ ಡೌಟ್ ಬಂತು, ಯಾಕೆ ರಾಮಾಚಾರಿ ಅಡ್ದಾರಿ ಕರ್ಕೊಂಡು ಬಂದ, ಯಾಕೆ ಇಷ್ಟು ಫಾಸ್ಟಾಗಿ ಬಂದ ಅಂತ. ಆಗ ರಾಮಾಚಾರಿ ಹೇಳಿದ್ದು ತುಂಬ ಶಾರ್ಟ್ ಕಟ್ ಇದೆ, ನನ್ನ ಕೆಲಸಕ್ಕೆ ತಡ ಆಗ್ತದೆ ಅಲ್ವಾ ಅಷ್ಟೇ ಅಂತ. ಅದಕ್ಕೆ ಹೊರತಾಗಿ ಬೇರೆ ಏನನ್ನು ಕೂಡ ಹೇಳಲಿಲ್ಲ. ಆದರೆ ಅಲ್ಲಿ ಜಯಸಿಂಹ ಮತ್ತು ಅವರ ಭಾಮ ಇಬ್ಬರು ಕೂಡ ರಾಮಾಚಾರಿಗೆ ಭಯ ಆಗೋಗಿದೆ, ಅದಕ್ಕೆ ನಮಗೆ ಹೆದರ್ಕೊಂಡು ಬೆದರ್ಕೊಂಡು ಹೋಗ್ತಿದ್ದಾನೆ, ಇಷ್ಟು ಹೆದರ್ಕೋತಾನೆ ಅಂದರೆ ಖಂಡಿತ ನಮ್ಮ ಕೆಲಸ ಆಗತ್ತೆ, ಹೆದರ್ಕೊಂಡು ಹೇಗೆ ದೌಡಾಯಿಸ್ಬಿಟ್ಟ ನೋಡಿ ಅಂತ. ಬಟ್ ರಾಮಾಚಾರಿ ಎಲ್ಲಿಗೂ ಓಡಿ ಹೋಗಲಿಲ್ಲ. ಇಲ್ಲಿ ಚಾರುನ ಬಿಟ್ಟಿದ್ದೆ, ತಾನೇ ಬಂದು ಅವರ ಕಾರ್ಗೆ ಅಡ್ಡವಾಗಿ ನಿಂತ್ಕೊಂಡಿದ್ದಾನೆ. ಅದನ್ನು ನೋಡಿದ್ದೆ ನಿಜವಾಗ್ಲೂ ಜಯಸಿಂಹಗೆ ಶಾಕ್. ಆದರೆ ಅವರ ಭಾವ ಇದ ಅಂತೂ ನೋಡಿದ್ರ ಭಾವ, ಅವನು ಹೆದರ್ಕೊಂಡು ಓಡೋದ, ನಮ್ಮ ಕೆಲಸ ಆಗತ್ತೆ ಅಂತ ಅಂದ್ಕೊಂಡು ಅವ್ನು ಹೆದ್ರ್ಕೊಂಡು ಓಡೋಗಿಲ್ಲ ಭಾವ, ನಮ್ಮ ಮುಂದೆನೇ ಬಂದು ನಿಂತ್ಕೊಂಡಿದ್ದಾನೆ, ನಮಗೆ ಜಬರ್ದಸ್ತಾಗಿ ಚಾಲೆಂಜ್ ಮಾಡೋಕೆ ಬಂದಿದ್ದಾನೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಇವನು ಸಾಮಾನ್ಯರಲ್ಲಿ ಸಾಮಾನ್ಯ ಅಲ್ಲವೇ ಅಲ್ಲ, ಇವನು ಅಸಾಮಾನ್ಯ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಜಯಸಿಂಹ ಮತ್ತು ಅವರ ಬಾಮೈದ ಇಬ್ಬರು ಕೂಡ ಹೋಗ್ತಿದ್ದಾಗೆ ಏನು ಹೆದರ್ಕೊಂಡು ಓಡೋಗ್ತಾ ಇದ್ಯಾ, ಯಾಕೆ ಭಯ ಆಗೋಯ್ತಾ ಅಂತ ಹೇಳ್ತಿದ್ದೆ. ನಾನು ಯಾಕೆ ಹೆದರ್ಕೊಂಡು ಓಡೋಗ್ಬೇಕು, ನಾನು ಹೆದರ್ಕೊಂಡು ಓಡೋಗಿದ್ದಲ್ಲ, ನಿಮ್ಮಂಥವರ ದೃಷ್ಟಿ ನನ್ನ ಚಾರು ಮೇಡಮ್ ಕಣ್ಗೆ, ಚಾರು ಮೇಡಮ್ ಮೇಲೆ ಬೀಳಬಾರ್ದು ಅಂತ. ನಿನಗೇನು ಅಷ್ಟು ದೊಡ್ಡ ದೊಡ್ಡದಾಗಿ ಭಾಷಣ ಬೇಗದ್ರಲ್ವ, ನನ್ನ ಹತ್ರ ಅಷ್ಟು ಆಸ್ತಿ ಇದೆ, ಇಷ್ಟು ಆಸ್ತಿ ಇದೆ, ಅದಿದೆ ಇದಿದೆ ಅಂತ. ನಿಮ್ಗೊಂದು ಸತ್ಯ ಗೊತ್ತಿದೆಯಾ, ನನ್ನ ಹೆಂಡತಿ ಚಾರು ಮೇಡಮ್ ನಿಮಗಿಂತ 10 ಪಟ್ಟು ಶ್ರೀಮಂತೆ ಆಕೆ. ಆದರೆ ಎಲ್ಲ ಶ್ರೀಮಂತಿಕೆನ ಬಿಟ್ಟು ಹೃದಯ ಶ್ರೀಮಂತಿಕೆನ ಬೆಳೆಸ್ಕೊಂಡು ನನ್ನ ಬದುಕಿಗೆ ಬಂದರು, ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅಂತ ಮಹಾನ್ ದೇವತೆ ಈ ಹೃದಯದಲ್ಲಿದ್ದಾಳೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಮೋಸ ಮಾಡಿ ಅವರನ್ನು ನನ್ನ ಬದುಕಿಂದ ದೂರ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ನೀವು ಕೂಡ ಈ ರೀತಿ ಮಾಡೋ ಬದಲು ನಿಮ್ಮ ಮಗ್ಳಿಗೆ ಹೋಗಿ ಬಿದ್ದಿ ಹೇಳಿದಿದ್ರೆ ನೀವು ಇಂಥ ಪರಿಸ್ಥಿತಿಗೆ ಬಂದು ನನ್ನನ್ನು ಹೆದರಿಸಿ ಬೆದರಿಸಿ ಮಾತಾಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ನನ್ನ ಮಗಳು ಆಸೆ ಪಟ್ಟಿದ್ದು ಅವಳಿಗೆ ಸಿಗಲೇಬೇಕು, ಕೊಟ್ಟೆ ಕೊಡಿಸ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ಏನ್ರೀ ಮಾತಾಡ್ತಿದ್ರಾ ನೀವು? ನನ್ನ ಮುಂದೆ ಈ ವಾಯ್ಸ್ ರೇಸ್ ಮಾಡೋದನ್ನು ನಿಮ್ಮ ಮಗಳ ಮುಂದೆ ವಾಯ್ಸ್ ರೇಸ್ ಮಾಡಿದರೆ ಇಷ್ಟೊತ್ತಿಗೆ ಈ ಸಮಸ್ಯೆನೇ ಬಗೆಹರಿದು ಹೋಗ್ತಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಏನು ಅಂದ್ಕೊಂಡಿದ್ಯಾ, ಹೋ ನಿನಗೆ ಭಯ ಆಗ್ತಿಲ್ವಾ, ಸರಿ ಇರು, ನೀನು ನನ್ನ ಮಗಳನ್ನ ಮದುವೆ ಆಗಿಲ್ಲ ಅಂದರೆ ಏನು ಮಾಡ್ತೀನಿ ಅಂತ ಗೊತ್ತಾ ಅಂತ ಗನ್ನನ್ನೇ ತೋರಿಸ್ಬಿಡ್ತಾರೆ. ಗನ್ನನ್ನು ತೋರಿಸ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ರಾಮಾಚಾರಿ ಬೆಚ್ಚ ಬೀಳ್ತಾರೆ ಅಂತ ಇಲ್ಲಿ ಅನ್ಕೋತಾರೆ. ಬಟ್ ಯಾವುದೇ ರೀತಿಲೂ ಪ್ರಯೋಜನ ಆಗೋದಿಲ್ಲ, ಯಾವುದೇ ರೀತಿಲೂ.
ರಾಮಾಚಾರಿ ಶೇಕ್ ಕೂಡ ಆಗೋದಿಲ್ಲ. ಏನಪ್ಪ ಇದು, ಗಂಡು ತೋರಿಸ್ತಾ ಇದ್ರು ಈ ರೀತಿ ಇದ್ದಾನೆ ಅಂತ ಜಯಸಿಂಹ ಅವ್ರಿಗೂ ಅನ್ನಿಸ್ತದೆ, ಅವರ ಬಾಮೈದಂಗೂ ಅನ್ನಿಸ್ತದೆ. ಈ ಕಡೆ ರಾಮಾಚಾರಿ, ಏನು ಮಾಡ್ಕೋತೀರಾ ನೀವು? ನನ್ನನ್ನು ಸಾಯಿಸ್ತೀರಾ? ಸಾಯಿಸ್ಬೋದು, ಯಾವುದೇ ರೀತಿಲೂ ಕೂಡ ನಾನು ಏನೂ ಹೇಳೋದಿಲ್ಲ. ನಮ್ಮ ಚಾರು ಮೇಡಮ್ ಜೊತೆ ಬದುಕಿದ್ರಷ್ಟೇ ನನ್ನ ಬದುಕು. ಚಾರು ಮೇಡಮ್ ಇಲ್ಲದೆ ಇರೋ ಬದುಕಲ್ಲಿ ಬದುಕೋದು ಅದು ಒಂದು ಬದುಕೆ ಅಲ್ಲ ಅಂತ ಬದುಕಿನ ಅವಶ್ಯಕತೆ ಕೂಡ ನನಗಿಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಒಂದು ಮಾತು ತಿಳ್ಕೊಳ್ಳಿ, ನೀವು ಏನೇ ಮಾಡಿ ಎಂತೆ ಮಾಡಿ, ರಾಮಾಚಾರಿ ಬದುಕಲ್ಲಿ ಚಾರು ಮೇಡಮ್ ಮಾತ್ರ. ಚಾರು ಮೇಡಮ್ ಇಲ್ಲದ ಬದುಕು ರಾಮಾಚಾರಿಗಿಲ್ಲ ಅಂತ ಬದುಕನ್ನು ನಾನು ಬದುಕೋದು ಕೂಡ ಇಲ್ಲ ಅಂತ ಬದುಕು ನನಗೆ ಬೇಡಕ್ಕೂ ಬೇಡ ಅಂತ ಹೇಳಿ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾರೆ. ಇದರಿಂದ ಏನು ಬಾಬಾಜಿ ನಿನಗೆ ಈ ರೀತಿ ಹೇಳ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತಿದ್ರೆ ನನಗೂ ಕೂಡ ಅದೇ ಅಚ್ಚರಿ ಆಗ್ತದೆ ಅಂತ ಹೇಳ್ತಾರೆ. ನೀನು ಶೂಟ್ ಮಾಡಿಬಿಡ್ಬೇಕಿತ್ತು ಬಾಬಾಜಿ, ಅದನ್ನು ಬಿಟ್ಟು ಯಾಕೆ ಸೈಲೆಂಟ್ ಅಂದೆ ಅಂದಾಗ ನಾನು ಅವನ ಹಣೆ ಮೇಲೆ ಗನ್ ಪಾಯಿಂಟ್ ಮಾಡಿದ್ರು ಕೂಡ ಅವನು ಎಷ್ಟು ಶೇಕ್ ಆಗದೆ ಹೇಗಿದ್ದ ಅಂತ ನೋಡಿದ್ಯಾ? ಅಲ್ಲೇ ತಿಳ್ಕೊಬೇಕು ಅವನಿಗೆ ಯಾವುದೇ ರೀತಿ ಪ್ರಾಣಕ್ಕೆ ಹಂಚಿಕೆ ಇಲ್ಲ ಅಂತ ನಿಜವಾಗ್ಲೂ ಅಂತ ಹೇಳ್ತಿದ್ದಾರೆ ಜಯಸಿಂಹ ಅವರು. ಹೌದು ಬಾಬಾಜಿ, ನಾನು ಕೂಡ ನೋಡಿದೆ. ನಿಜವಾಗ್ಲೂ ನಾನೇನಾದರೂ ಆ ಜಾಗದಲ್ಲಿ ಇದ್ದಿದ್ರೆ ಅಯ್ಯೋ ಈ ಹೆಂಡತಿ ಅಲ್ಲ ಇನ್ನೊಬ್ಬ ಹೆಂಡತಿ ಮದುವೆ ಆಗ್ತೀನಿ, ಪ್ರಾಣ ಉಳಿದ್ರೆ ಸಾಕು ಅಂತದೆ. ಆದರೆ ಈ ರಾಮಾಚಾರಿ ಹಾಗಲ್ಲ, ಇವನು ತುಂಬ ವಿಭಿನ್ನವಾಗಿ ರಿಯಾಕ್ಟ್ ಮಾಡ್ದ ಅಂತ ಹೇಳ್ತಾರೆ. ಏನು ಮಾಡ್ತೀಯ ಬಾಬಾಜಿ ಈಗ ಅಂತ ಇವನನ್ನು ಬೇರೆ ರೀತಿಲೇ ಹ್ಯಾಂಡಲ್ ಮಾಡಬೇಕು ಅಂತ ಜಯಸಿಂಹ ಅವರು ಅನ್ಕೋತಾರೆ. ತದನಂತರ ಈ ಕಡೆ ಮುರಾರಿ ಮನೆ ಹತ್ರ ಬಂದಿದ್ದೆ. ರಾಮಾಚಾರಿ ಹತ್ರ ಏನಾಯಿತು, ಏನು ನಿರ್ಧಾರ ಮಾಡಿದೆ ರಾಮಾಚಾರಿ ಅಂದಾಗ, ನಿರ್ಧಾರ ಮಾಡೋದು ಏನಿದೆ, ಅವ್ರ ನಿರ್ಧಾರನ ತಲೆಗೆ ಹಾಕೊಂಡಿದ್ರೆ ತಾನೆ. ನಿಜ ಹೇಳಬೇಕು ಅಂದರೆ ಚಾರು ಮೇಡಮ್ ಬಿಟ್ಟರೆ ನನ್ನ ಬದುಕಲ್ಲಿ ಬೇರೆ ಯಾರೂ ಕೂಡ ಇಲ್ಲ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ಆ ಕಡೆ ಶಾಪಿಂಗ್ ಹೋಗಿದ್ದಾಳೆ ಚಾರು, ಅಲ್ಲಿ ಸೀತಾಲಕ್ಷ್ಮಿ ಕೂಡ ಹೋಗಿದ್ದಾಳೆ. ಯಾವ ಒಂದು ಬೊಂಬೆಯನ್ನು ಪ್ಯಾಕ್ ಮಾಡಿಸಿದ್ಲು ಚಾರು, ಅದೇ ಬೊಂಬೆ ತನಗೂ ಬೇಕು ಅಂತ ಸೀತಾಲಕ್ಷ್ಮಿ ಹಠಕ್ಕೆ ಬಿದ್ದಿದ್ದಾಳೆ. ಅಲ್ಲಿ ಇರೋದೇ ಒನ್ ಪೀಸ್ ಆಗಿರೋದ್ರಿಂದ ಅವರ ಪರ್ಮಿಷನ್ ತೊಗೊಂಡ್ರೆ ಮಾತ್ರ ಕೊಡ್ತೀವಿ ಅಂತ ಶಾಪ್ಕೀಪರ್ ಹೇಳಿದಾಗ ಇಲ್ಲಿ ಚಾರು ಹತ್ರ ಬರ್ತಾಳೆ. ನೀನಾ ತೊಗೊಂಡಿರೋದು, ನನಗೆ ಆ ರಾಮನ್ ಗೊಂಬೆ ಬೇಕು ಕೊಡು ಅಂದಾಗ, ಇಲ್ಲ ಆಲ್ರೆಡಿ ನಾನು ತೊಗೊಂಡಿದ್ದೀನಿ ಅಂತ ಹೇಳ್ತಾರೆ. ಪ್ಲೀಸ್ ನನಗೆ ಕೊಡು, ನನಗೆ ಬೇಕೇ ಬೇಕು, ಅದು ನನ್ನ ಹುಡುಗಂಗೆ ಕೊಡಬೇಕು ಅಂದಾಗ ಇಲ್ಲಿ ಚಾರು ಸೋತ್ ಬಿಡ್ತಾಳೆ. ಯಾವಾಗಲೂ ಕೂಡ ನಾನೇ ಗೆಲ್ಲಬೇಕು ನನ್ನ ಮುಂದೆ ಅಂತ ಹೇಳ್ತಿದ್ದೆ ಅಲ್ವಾ, ನೀನೇ ಗೆಲ್ಲಬೇಕು ಅಂತ, ಸರಿ ತಗೋ, ನೀನೇ ಗೆಲ್ಲು, ಈ ಬಾರಿ ಆದರೂ ನೀನು ಖುಷಿ ಪಡು. ನಾನು ಕೂಡ ಕಾಲೇಜಲ್ಲಿ ಇರಬೇಕಿದ್ರೆ ಮೊದಲೆಲ್ಲ ನಿಂದೇ ರೀತಿ ಹಠ ಮಾಡ್ತಾ ಇದ್ದೆ, ಈಗ ನೀನು ಮಾಡ್ತಾ ಇದೆಯಾ, ಖಂಡಿತ ನನ್ನ ಬದುಕಲ್ಲಿ ಹೇಗೆ ರಾಮ ಬಂದು ಅದೇ ರೀತಿ ನಿನ್ನ ಬದುಕಲ್ಲೂ ರಾಮ ಬಂದು ನಿನ್ನನ್ನು ಕೂಡ ಬದಲಾಯಿಸಲಿ ಅಂತ ಚಾರು ಹೇಳಿ ಅದನ್ನು ಕೊಡ್ತಾಳೆ. ಕೊಟ್ಟು ಅಲ್ಲಿಂದ ಬರಬೇಕಿದ್ರೆ ಇಲ್ಲಿ ಒಂದು ಗುರುಗಳು ಚಾರುನ ಕರೀತಾರೆ. ಚಾರುನ ಕರೆದಿದ್ದೆ, ಏನಮ್ಮ ಆ ಗೊಂಬೆನ ಕೊಟ್ಟು ಬಂದು ತಪ್ಪು ಮಾಡಿಬಿಟ್ಟೆ, ಆ ವಿಗ್ರಹನ ಕೊಟ್ಟು ನಿನ್ನ ಪ್ರೀತಿನೇ ದಾರ ಹಿಡಿದು ಕೊಟ್ಬಿಟ್ಟಿಯಲ್ಲ, ನೀನು ಮಾಡಿದ್ದು ಸರಿ ಅಂತ ಅಂದ್ಕೊಂಡಿದ್ಯಾ? ಅದು ನಿನಗೆ ಗೊಂಬೆ ಅಂತ ಅನ್ನಿಸ್ತಾ ಇದೆಯಾ? ಅದು ವಿಗ್ರಹ ಮಾತ್ರ ಅಲ್ಲ, ನಿನ್ನ ಹೃದಯ, ನಿನ್ನ ಪ್ರೀತಿ, ನಿನ್ನ ಪ್ರೀತಿನೇ ಧಾರೆ ಹಿಡಿದು ಕೊಟ್ಬಿಟ್ಟಿಯಲ್ಲ. ಆ ಒಂದು ರಾಮಾಯಣದಲ್ಲೂ ಕೂಡ ರಾಮ ಬಾಣವನ್ನು ಬಿಟ್ಟಾಗ ಶತ್ರುಗಳ ಮೇಲೆ ಅವರ ಹೃದಯ ಛಿದ್ರ ಆಯಿತು. ಆದರೆ ಸೀತೆ ವಾಪಸ್ ಬಂದ್ಲ? ಖಂಡಿತ ಇಲ್ಲ ಅಲ್ವಾ? ಅದೇ ರೀತಿಯಾಗಿ ನೀನು ಕೊಟ್ಟಂಥದ್ದು ಜಸ್ಟ್ ವಿಗ್ರಹ ಮಾತ್ರ ಅಲ್ಲ, ಅದು ಹೃದಯ ಪ್ರೀತಿ ಅಂತಕ್ಕಂತಹ ಸಂಕೇತ. ಅದನ್ನು ಬೇರೊಬ್ಬರಿಗೆ ಬಿಟ್ಟುಕೊಟ್ಟ ಮೇಲೆ ನಿಜವಾಗ್ಲೂ ನೀನು ಶಬರಿ ರೀತಿ ಕಾಯಬೇಕೇ ಹೊರತು ಖಂಡಿತ ನಿನಗೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಮ ಚಾರುಗೆ ಶಾಕ್ ಆಗಿಬಿಡುತ್ತೆ, ಭಯ ಆಗಿಬಿಡುತ್ತೆ. ಏನು ಮಾತಾಡ್ತಿದ್ರ ಗುರುಗಳೇ, ಯಾವ್ದ್ರ ಬಗ್ಗೆ ಮಾತಾಡ್ತಿದ್ರ ನೀವು? ನಾನು ಸೀತಾಲಕ್ಷ್ಮಿಗೆ ಒಂದು ಬೊಂಬೆನ, ರಾಮನ ಬೊಂಬೆನ ಕೊಟ್ಟು ಬಂದೆ, ನೀವು ಅದ್ರ ಬಗ್ಗೆ ಮಾತಾಡ್ತಿದ್ರಾ ಅಂತ ಕೇಳ್ತಿದ್ದಾಳೆ. ನೋಡಮ್ಮ, ಅದು ನಿನ್ನ ಪಾಲಿಗೆ ಬೊಂಬೆ ಅಂತ ಅನ್ಕೋತಿದ್ಯಾ? ಆ ಒಂದು ಬೊಂಬೆ ಕೇವಲ ಬೊಂಬೆ ಅಲ್ಲ, ಅದು ಪ್ರೀತಿ ಹೃದಯ. ಪ್ರೀತಿ ಅಂತಕ್ಕಂಥದ್ದು ಏನನ್ನ ಬೇಕಾದರೂ ಬದಲಾಯಿಸುತ್ತೆ, ಖಂಡಿತ ಎಲ್ಲವನ್ನ ಬದಲಾಯಿಸ್ತಕ್ಕಂಥ ಶಕ್ತಿ ಅದಕ್ಕಿದೆ ಅಂತ ಹೇಳ್ತಿದ್ದಾರೆ. ಇದರೊಂದಿಗೆ ನಿನ್ನ ಬದುಕು ನಿಜವಾಗ್ಲೂ ಅಡ್ಡ ಕತ್ತರಿಗೆ ಸಿಕ್ಕಾಕೊಂಡಂಗೆ ಆಗುತ್ತೆ ಅಂತ ಕೂಡ ಹೇಳೋದ್ರ ಮುಖಾಂತರ ನೀನು ಶಬರಿ ಥರ ಕಾಯಬೇಕು, ನಿನ್ನ ಪ್ರೀತಿ ಬದಲಾಗಿ ಬಿಡುತ್ತೆ, ನಿನ್ನ ಪ್ರೀತಿ ಬೇರೆಯವರ ಪಾಲಾಗಿ ಬಿಡುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಚಾರುಗೆ ಶಾಕ್ ಆಗ್ತದೆ. ಆಲ್ರೆಡಿ ಮೊದಲೇ ಚಾರು ತುಂಬಾ ಕನ್ಫ್ಯೂಷನಲ್ಲಿದ್ದು, ರಾಮಾಚಾರಿಗೆ ಎರಡು ಸುಳಿ ಇದೆ ಅಂತ ಆ ಒಂದು ವಿಷಯದಲ್ಲಿ ರಾಮಾಚಾರಿ ಜೊತೆ ಜಗಳ ಕೂಡ ಆಡಿದ್ಲು. ಆದರೆ ಇವಾಗ ನೋಡಿದ್ರೆ ಗುರುಗಳು ಹೇಳಿದ ಮಾತು, ಆ ಒಂದು ಎಚ್ಚರಿಕೆ ನಿಜವಾಗ್ಲೂ ಚಾರುವಿನಲ್ಲಿ ಭಯ ಹುಟ್ಟಿಸ್ತದೆ. ಹಾಗಿದ್ರೆ ರಾಮನ ಬೊಂಬೆಯನ್ನು ಆಕೆಗೆ ಕೊಟ್ಟೆ ಅಂದರೆ ಗುರುಗಳು ಹೇಳಿದ ಪ್ರಕಾರ ನನ್ನ ರಾಮನನ್ನೇ ಒಪ್ಪಿಸ್ಬಿಟ್ನ ಅಂತ ಹೇಳಿ ಚಾರುಗೆ ಭಯ ಆಗ್ತದೆ. ಹಾಗಿದ್ರೆ ಇಲ್ಲಿ ಗುರುಗಳು ಹೇಳಿದ ಪ್ರಕಾರ ನಿಜವಾಗ್ಲೂ ಚಾರು ಚಾರಿ ದೂರ ಆಗ್ತಾರೆ. ಚಾರಿ ಆ ಒಂದು ಹುಡುಗಿ ಜೊತೆ, ಸೀತಾಲಕ್ಷ್ಮಿ ಜೊತೆ ಮದುವೆ ಆಗ್ತಾರೆ. ಫೈನಲಿ ಇಲ್ಲಿ ಚಾರುನೇ ನನ್ನ ಬದುಕು, ಆಕೆನೇ ನನ್ನ ಜೀವ, ಅವಳು ಬಿಟ್ಟರೆ ನನ್ನ ಬದುಕೇ ಇಲ್ಲ, ನನ್ನ ಸಾವೇ ಅಂತ ಹೇಳ್ತಿರೋ ರಾಮಾಚಾರಿ ಹೇಗೆ ಸೀತಾಲಕ್ಷ್ಮಿಯನ್ನು ಮದುವೆ ಆಗ್ತಾರೆ? ಯಾವ ಒಂದು ಪರಿಸ್ಥಿತಿಗೆ ಕಟ್ಟುಬಿದ್ದು ಸೀತಾಲಕ್ಷ್ಮಿಯನ್ನು ಮದುವೆ ಆಗ್ತಾರೆ ರಾಮಾಚಾರಿ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಚಾರು ಚಾರು ಬದುಕಲ್ಲಿ ಬಿರುಗಾಳಿ, ಸುಂಟರ ಗಾಳಿ, ಸುನಾಮಿನೇ ಏಳ್ತದೆ ಅಂತ ಹೇಳ್ಬಹುದು. ಹಾಗಿದ್ರೆ ಚಾರುವಿನ ಬದುಕು ಸೂತ್ರ ಇಲ್ಲದ ಗಾಳಿಪಟವಾಗಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.